ಈಗಾಗಲೇ ಮಳೆಗಾಲ ಆರಂಭವಾಗಿದೆ. ಮಳೆಗಾಲ ಆರಂಭ ಆಗ್ತಿದ್ದ ಹಾಗೆ ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಹವಾಮಾನ ಇಲಾಖೆಯಿಂದ ಈ ಒಂದು ಮುನ್ಸೂಚನೆಯನ್ನ ಪಡೆಯುತ್ತೇವೆ. ಅದೇನಪ್ಪಾ ಅಂದ್ರೆ, ಒಂದಷ್ಟು ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್ ಅನ್ನ ಘೋಷಿಸಲಾಗಿದೆ, ಇನ್ನೊಂದಷ್ಟು ಜಿಲ್ಲೆಗಳಿಗೆ ರೆಡ್ ಅಲರ್ಟ್, ಮತ್ತೊಂದಷ್ಟು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ನೀಡಲಾಗಿದೆ ಅಂತ ಹೇಳಿ ಕೇಳ್ಪಡ್ತೀವಿ. ಹಾಗಿದ್ರೆ ಈ ಆರೆಂಜ್, ರೆಡ್, ಯೆಲ್ಲೋ ಅಥವಾ ಗ್ರೀನ್ ಅಲರ್ಟ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹೌದು, ಪ್ರತಿಯೊಂದು ಅಲರ್ಟ್ಗೂ ಕೂಡ ಅದರದ್ದೇ ಆದ ಅರ್ಥ ಮತ್ತು ಮಹತ್ವ ಇದೆ. ರೆಡ್ ಅಲರ್ಟ್ ಅಂದ್ರೆ ವೆದರ್ ಡಿಪಾರ್ಟ್ಮೆಂಟ್ ನೀಡುವ ಅಲರ್ಟ್ಗಳಲ್ಲಿ ರೆಡ್ ಅಲರ್ಟ್ ಅತ್ಯಂತ ಗಂಭೀರವಾದ ಅಲರ್ಟ್ ಆಗಿರುತ್ತೆ. 204.5 ಮಿಲಿಮೀಟರ್ ಅಥವಾ ಅದಕ್ಕಿಂತ ಹೆಚ್ಚು ಮಳೆಯಾಗುವ ಸಾಧ್ಯತೆ ಇದ್ರೆ ರೆಡ್ ಅಲರ್ಟ್ ಅನ್ನು ಕೊಡಲಾಗುತ್ತೆ. ಅಷ್ಟೇ ಅಲ್ಲ, ಈ ರೆಡ್ ಅಲರ್ಟ್ ಸಂದರ್ಭದಲ್ಲಿ ಯಾವುದೇ ಪ್ರಯಾಣ ಮಾಡುವುದು ಸರಿಯಲ್ಲ, ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಾಸವಾಗುತ್ತೆ ಎನ್ನುವುದರ ಮುನ್ಸೂಚನೆಯು ಕೂಡ ಇರುತ್ತೆ. ಈ ಅಲರ್ಟ್ ಜೀವ ಮತ್ತು ಆಸ್ತಿಗೆ ಅಪಾಯವನ್ನು ಉಂಟು ಮಾಡುತ್ತೆ. ಅಧಿಕಾರಿಗಳು ಸ್ಥಳಾಂತರಿಸುವಿಕೆ, ಸಾರಿಗೆ ಸೇವೆಗಳನ್ನು ಸ್ಥಗಿತಗೊಳಿಸುವಿಕೆ ಮತ್ತು ತುರ್ತು ಪ್ರತಿಕ್ರಿಯೆ ತಂಡಗಳನ್ನು ನಿಯೋಜಿಸುವಂತಹ ಕ್ರಮಗಳನ್ನು ತೆಗೆದುಕೊಳ್ಳಲಾಗುತ್ತೆ. ಹಾಗೆಯೇ ಈ ಸಂದರ್ಭದಲ್ಲಿ ಯಾವುದೇ ಮರಗಳ ಕೆಳಗೆ ಅಥವಾ ಲೈಟ್ ಕಂಬಗಳ ಕೆಳಗೆ ನಿಲ್ಲಬಾರದು. ಇನ್ನು ಈ ಅಲರ್ಟ್ ನೀಡುವ ಸಂದರ್ಭದಲ್ಲಿ ಧಾರಾಕಾರ ಮಳೆಯಾಗುವ ಸಾಧ್ಯತೆ ಇರುತ್ತೆ. ಇನ್ನು ಆರೆಂಜ್ ಅಲರ್ಟ್, ಈ ಅಲರ್ಟ್ ವೆದರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಂದಾಗಲೂ ಕೂಡ ಧಾರಾಕಾರ ಮಳೆ ಆಗುವುದರ ಮುನ್ಸೂಚನೆಯಾಗಿರುತ್ತೆ. ಸಾಮಾನ್ಯವಾಗಿ ಆರೆಂಜ್ ಅಲರ್ಟ್ ನೀಡುವಾಗ ಯಾವುದೇ ಭಾಗದಲ್ಲಿ 64.5 ಮಿಲಿಮೀಟರ್ನಿಂದ 115.5 ಮಿಲಿಮೀಟರ್ ಮಳೆಯಾಗುವ ಸಾಧ್ಯತೆ ಇರುತ್ತೆ. ಆರೆಂಜ್ ಅಲರ್ಟ್ ಸಿಕ್ಕಾಗ ಬೀದಿಗಳು, ಹೊಳೆಗಳು ಮತ್ತು ತಗ್ಗು ಪ್ರದೇಶಗಳಲ್ಲಿ ಪ್ರವಾಹದ ಅಪಾಯ ಇರುತ್ತೆ. ಸಂಪರ್ಕ ಸಾರಿಗೆ ಅಡೆತಡೆಗಳು, ವಿದ್ಯುತ್ ಕಡಿತ ಮತ್ತು ಭೂಕುಸಿತದ ಸಾಧ್ಯತೆಗಳ ಕುರಿತು ಮುನ್ಸೂಚನೆ ನೀಡುತ್ತೆ. ಇನ್ನು ಯೆಲ್ಲೋ ಅಲರ್ಟ್ ಘೋಷಣೆಯಾದಾಗ ಸಾಧಾರಣ ಮಳೆಯಾಗುವ ಸಾಧ್ಯತೆಯನ್ನ ಇದು ಸೂಚಿಸುತ್ತೆ. ತೀವ್ರ ಅಲ್ಲದಿದ್ರೂ ಕೂಡ ಕೆಲವು ಕಡೆಗಳಲ್ಲಿ ಸ್ಥಳೀಯವಾಗಿ ನೀರು ನಿಲ್ಲುವಷ್ಟು ಮಳೆ ಬರಬಹುದು ಅಥವಾ ಸಣ್ಣ ಪ್ರಮಾಣದಲ್ಲಿ ಅಡಚಣೆ ಉಂಟಾಗಬಹುದು ಎಂಬುದು ಯೆಲ್ಲೋ ಅಲರ್ಟ್ನ ಅರ್ಥ. ಇನ್ನು ಗ್ರೀನ್ ಅಲರ್ಟ್, ಗ್ರೀನ್ ಅಲರ್ಟ್ ಅಂದ್ರೆ ಯಾವುದೇ ಆತಂಕಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ ಎನ್ನುವುದನ್ನು ಸೂಚಿಸುತ್ತೆ. ಇದು ಸಾಮಾನ್ಯ ಮತ್ತು ಹಗುರ ಮಳೆಯ ಮುನ್ಸೂಚನೆಯಾಗಿರುತ್ತೆ. ಹೀಗಾಗಿ ಈ ಅಲರ್ಟ್ ಅನ್ನ ಸಾಮಾನ್ಯವಾಗಿ ಮಳೆಯಾಗುವ ಸಂದರ್ಭದಲ್ಲಿ ನೀಡಲಾಗುತ್ತೆ.